Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಮನಸ್ವಿನಿ ನನಗೆ ಅಜಿತ್ನೇ ಬೇಕು ಅಂತ ಹೇಳಿದ್ದಾಳೆ. ಅದು ಏನಂತ ತಿಳ್ಕೊಬೇಕಂತ ಹೇಳಿದ್ರೆ ಈ ಸಂಚಿಕೆನ ಕೊನೆ ತನಕ ನೋಡಿ. ಅಜ್ಜಿ ಅಪೇಕ್ಷೆಗಳ ನಾಟಕವನ್ನು ಬಯಲು ಮಾಡಿ ಅಜಿತ್ ಕೋಪ ಮಾಡಿಕೊಂಡು ಅಜಿತ್ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅಜ್ಜಿ. ಅದಕ್ಕೆ ಅಜ್ಜಿನ ಸಮಾಧಾನ ಮಾಡೋಕ್ಕೋಸ್ಕರ ಅಜಿತ್ ಏನು ಮಾಡೋದಂತ ಯೋಚನೆ ಮಾಡ್ತಾ ಇರ್ತಾರೆ. ಅಜಿತ್, ಸತ್ಯ ಮತ್ತು ಭೂಮಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಯೋಚನೆ ಮಾಡ್ತಾ ಇದ್ದಾಗ ಅವಳಿಗೆ ಈವಿಲ್ ಡೆಡ್, ನಿನ್ನ ಡೆಡ್, ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ಅಂತ ಹೇಳಿ ಬೈತಾನೆ. ನೋಡಿ ಸತ್ಯಣ್ಣ, ನಾನು ಇವ್ರನ್ನ ಕೆ ಜಿ ಎಫ್ ಹೀರೋ ಅಂತ ಹೇಳಿದ್ರೆ ಇವ್ರು ನೋಡಿದರೆ ನನಗೆ ಈವಿಲ್ ಡೆಡ್ ಅಂತ ಹೇಳ್ತಾರೆ. ನಾನು ಈವಿಲ್ ಡೆಡ್ ಥರನ ಇದ್ದೀನ, ಅಪ್ಸರೆ ಅಪ್ಸರೆ ಥರ ಇದ್ದೀನಿ, ಅಪ್ಸರೆ ಅಂತ ಹೇಳು ಅಂತ ಕರಿ ಅಂತ ಹೇಳು ಸತ್ಯಣ್ಣ ಅಂತ ಹೇಳಿ ಸತ್ಯಣ್ಣಂಗೆ ಗೋಳು ಹೊಯ್ಕೋತಾ ಇರ್ತಾಳೆ. ನಾನು ಪ್ರಾಣ ಬೇಕಾದರೂ ಬಿಡ್ತೀನಿ, ಇವಳನ್ನು ಮಾತ್ರ ಅಪ್ಸರೆ ಅಂತ ಹೇಳಲ್ಲ ಅಂತ ಹೇಳಿ ಅಜಿತ್ ಎದ್ದೋಗ್ತಾನೆ. ನೋಡಿ ಸತ್ಯಣ್ಣ ಹೆಂಗೆ ಹೇಳ್ತಿದ್ದಾರೆ ಅಂತ ಹೇಳಿಬಿಟ್ಟು ಮತ್ತೆ ಭೂಮಿ ಜಗಳ ಮಾಡ್ತಾಳೆ. ಇಲ್ಲಿ ಶ್ರವಣ್, ಅಜಿತ್ ಅಪ್ಪ ಮತ್ತು ಮನಸ್ವಿನಿ ರಾಣಾ ಮತ್ತು ಸಾಕ್ಷಿ ಹತ್ರ ಹೋಗಿರ್ತಾರೆ ಫೈನಾನ್ಸ್ಗೋಸ್ಕರ. ಆದರೆ ಹೋಗ್ಬಿಟ್ಟು ಮತ್ತೆ ಹೇಳ್ತೀವಿ ಅಂತ ಹೇಳಿಬಿಟ್ಟು ವಾಪಸ್ ಬರ್ತಾರೆ. ಈಗ ಬ ಅಜಿತ್ ಅಪ್ಪ ಶ್ರವಣ್ಗೆ ಕೇಳ್ತಾರೆ, ಯಾಕೆ ಭಾವ ನಾವು ಲೋನ್ ತೊಗೊಳಕ್ಕೆ ಈಗಲೇ ರೆಡಿ ಇದ್ದೆ, ನೀವು ಯಾಕೆ ಹೇಳ್ತೀವಿ ಅಂತ ಹೇಳಿ ಬಂದ್ರಿ ಅಂತ ಹೇಳ್ತಾರೆ. ನನಗೆ ಯಾಕೋ ಪಾಸಿಟಿವ್ ವೈಬ್ ಬರ್ತಾ ಇಲ್ಲ ರಾಣನ ಬಗ್ಗೆ, ನಾನು ಸ್ವಲ್ಪ ಇವನ್ನ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡ್ತೀನಿ, ನಾನು ಓಕೆ ಅಂತ ಹೇಳಿದ ಮೇಲೆ ನೀವು ಮೂವ್ ಮಾಡಿ ಅಂತ ಹೇಳ್ತಾರೆ. ಆಗ ಮನಸ್ವಿನಿ, ಇಲ್ಲಪ್ಪ ಇವ್ರು ತುಂಬ ಒಳ್ಳೆಯವರು, ನಾನು ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ, ಈಸಿಯಾಗಿ ಅವ್ರ ಹತ್ರ ಲೋನ್ ತೊಗೋಬೋದು ಅಂತ ಹೇಳ್ತಾಳೆ ಮನಸ್ವಿನಿ. ಕಂದ, ನಿನಗಿದೆಲ್ಲ ಗೊತ್ತಾಗಲ್ಲ, ನೀನು ತುಂಬ ಚಿಕ್ಕವಳು, ಚೆನ್ನಾಗಿ ಮಾತಾಡೋರಿರಲ್ಲ ಒಳ್ಳೆಯವರು ಅಂತ ತಿಳ್ಕೊಳ್ಳೋ ಏಜ್ ನಿಂದು, ಬರೀ ಚೆನ್ನಾಗಿ ಮಾತಾಡಿದರೆ ಗೊತ್ತಾಗಲ್ಲ, ಅವ್ರ ಜೊತೆ ಅವ್ರ ಬಗ್ಗೆ ತಿಳ್ಕೊಬೇಕು. ಆಗಲೇ ಇದು ದೊಡ್ಡ ದೊಡ್ಡ ವ್ಯವಹಾರ, ಇಂಥದ್ದೆಲ್ಲ ಆ ಥರ ಗಡಿಬಿಡಿಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ, ನೀನು ಇದರಲ್ಲಿ ಇಂಟರ್ಫಿಯರ್ ಆಗಬೇಡ ಅಂತ ಹೇಳಿಬಿಟ್ಟು ಮನಸ್ವಿನಿಗೆ ಹೇಳ್ತಾರೆ. ಆಗ ಮನಸ್ವಿನಿಗೆ ಸ್ವಲ್ಪ ಶಾಕ್ ಆಗುತ್ತೆ. ಹೇಗಾದರೂ ಮಾಡಿ ನೋಡಬೇಕಲ್ಲ ಇದನ್ನು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಸರಿ ಭಾವ, ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಅಜಿತಪ್ಪ ಹೇಳಿದಾಗ ಸರಿ ಅಂತ ಮೂವರು ಹೊರಡ್ತಾರೆ. ಇಲ್ಲಿ ಅಜಿತ್ ಭೂಮಿಗೆ ಅಡುಗೆ ಮಾಡಿ ಭೂಮಿ ಅಜಿತ್ಗೆ ಭೂಮಿ ಅಡುಗೆ ಮಾಡೋ ಪ್ಲ್ಯಾನ್ ಕೊಡ್ತಾಳೆ. ಇಷ್ಟವಾಗಿರೋ ಅಡುಗೆ ಎಲ್ಲ ಮಾಡಿ ಅಜ್ಜಿನ ಇಂಪ್ರೆಸ್ ಮಾಡು ಅಂತ ಅಜ್ಜಿನೂ ಅಜಿತ್ ಕೂಡ ಒಪ್ಕೊಂಡಿರ್ತಾನೆ. ಸರಿ ಅಂತ ಇಬ್ಬರು ಅಡುಗೆ ಮಾಡೋದಕ್ಕೆ ಹೋದಾಗ ಅಜಿತ್ ಕೈ ತೊಳೆದೆ ಅಡುಗೆ ಮಾಡೋದು, ಹಿಟ್ಟು ಕಲಸಿರೋದ್ರಲ್ಲಿ ಹೋಗ್ಬಿಟ್ಟು ಜಾಮೂನ್ ಮಾಡೋಕೆ ಹೋಗೋದು, ಹೀಗೆಲ್ಲ ಅವಾಂತರ ಮಾಡ್ತಾ ಇರ್ತಾನೆ. ನೀವು ಇದನ್ನೆಲ್ಲ ಮಾಡೋದು ಬೇಡ ಸಾಹೇಬ್ರೆ, ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಭೂಮಿ ಕೂಗ್ತಾ ಇರ್ತಾಳೆ. ಆಯಿತು, ಮೆಲ್ಲಗೆ ಮಾತಾಡು ವಿಲ್ ಡೆಡ್, ಅದು ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿದೆಯಾ, ಅಡುಗೆ ಮಾಡೋಕ್ಕೆ ಮುಂಚೆನೇ ಇಷ್ಟೊಂದು ಎಕ್ಸೈಟ್ ಆಗಿದೆಯಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ ಭೂಮಿ ಏನು ಮಾಡ್ತಿದ್ದಾರೆ ನೋಡೋದಕ್ಕೆ ಅಪೇಕ್ಷಾ ಮತ್ತು ಸಂಗೀತ ಬರ್ತಾರೆ. ಅಮ್ಮ ನೋಡಮ್ಮ ಇವರು ಹೆಂಗೆ ಮಾಡ್ತಿದ್ದಾರೆ ಅಂತ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ಸ್ ಹೇಳ್ಕೊಡ್ತಾರೆ. ಅಯ್ಯೋ ಏನೋ ನನ್ನ ಮಗ ಸೊಸೆ ಅಡುಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೀವಿಬ್ಬರು ಕಿತ್ತಾಡ್ತಾ ಇದ್ದೀರಾ, ಮೊದಲು ಕಿತ್ತಾಡೋದು ನಿಲ್ಲಿಸಿ ಅಂತ ಹೇಳಿ ಬೈತಾರೆ. ನೋಡಿ ನಿಮ್ಮ ಮಗ ಇದ್ದಾನಲ್ಲ ಅಂತ ಹೇಳಿ ಕಂಪ್ಲೇಂಟ್ಸ್ ಹೇಳ್ತಾಳೆ. ಸರಿ ಆಯಿತು, ಏನು ಅಡುಗೆ ಮಾಡ್ತಿದ್ದೀರಾ, ಬೇಗ ಬೇಗ ಮಾಡಿ ಅಂತ ಹೇಳ್ತಾರೆ. ಆಗ ಅಜಿತ್ ಈರುಳ್ಳಿ ಕಟ್ ಮಾಡೋಕ್ಕೆ ಹೋಗಿ ಕೈ ಕಟ್ ಮಾಡ್ಕೋತಾನೆ. ಭೂಮಿ ತುಂಬ ಕೋಪ ಮಾಡಿಕೊಂಡು, ನೀವು ಹೇಳಿದ್ದೇನು ಮಾಡೋದಿಲ್ಲ, ಈ ಕೈ ಕಟ್ ಮಾಡ್ಕೊಂಡ್ರಿ, ಒಂಚೂರು ಗೊತ್ತಾಗಲ್ವಾ ನಿಮಗೆ ಅಂತ ಹೇಳಿಬಿಟ್ಟು ಅರಿಶಿನ ಎಲ್ಲ ತಗೊಂಡು ಹಚ್ಚೋದಕ್ಕೆ ಹೋಗ್ತಾಳೆ. ಅದನ್ನೆಲ್ಲ ನೋಡಿ ಸಂಗೀತ ಹೊರಗಡೆ ಹೊರಟೋಗ್ಬಿಡ್ತಾಳೆ ಅಪೇಕ್ಷೆನ ಕರ್ಕೊಂಡು. ಇಲ್ಲಿ ಭೂಮಿ ಅಜಿತ್ ಆರೈಕೆ ಮಾಡಿ ಕೈಗೆ ಅರಿಶಿನ ಎಲ್ಲ ಹಚ್ತಾರೆ. ಇದೆಲ್ಲ ನನಗೇನೂ ಅಲ್ಲ, ಇದೆಲ್ಲ ಸಣ್ಣ ಗಾಯ ಅಂತ ಹೇಳಿ ಅಜಿತ್ ಅವಳನ್ನು ಇದು ಮಾಡ್ತಾನೆ. ಇಲ್ಲಿ ಸಂಗೀತ ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು ಅಳ್ತಾ ಇರ್ತಾಳೆ. ಒಂದು ಸಣ್ಣ ಟೀನು ಮಾಡೋಕೆ ಬರದೇ ಇರೋ ನನ್ನ ಮಗ ಅಲ್ಲಿ ಅಡುಗೆ ಮನೆಯಲ್ಲಿ ಕಷ್ಟಪಟ್ಟು ಅಡುಗೆ ಮಾಡ್ತಾ ಇದ್ದಾನೆ, ಹಾಗೆ ಕೈ ಕುಯ್ಕೊಂಡ್ಬಿಟ್ಟ, ನಂಗೆ ತುಂಬ ಬೇಜಾರಾಯ್ತು ಅಂತ ಹೇಳಿ ಹೇಳ್ತಾಳೆ. ಆಗ ಆ ಟೀ ಅಂಗಡಿಯವಳು ಅಡುಗೆನೂ ಮಾಡ್ಸೋಕೆ ಶುರು ಮಾಡ್ಕೊಂಡ್ಬಿಟ್ಲಾ ಅಂತ ಹೇಳಿ ಬೈತಾಳೆ ಅಜ್ಜಿ. ಅಯ್ಯೋ ಅಮ್ಮ, ಅವನು ಅಡುಗೆ ಮಾಡ್ತಾ ಇರೋದು ಭೂಮಿಗೋಸ್ಕರ ಅಲ್ಲ, ನಿಮಗೋಸ್ಕರ ಅಂತ ಹೇಳ್ತಾರೆ. ಆಗ ಅಜ್ಜಿ ತುಂಬ ಖುಷಿ ಆಗ್ತಾರೆ. ಹೌದು, ನಿಮಗೋಸ್ಕರ ನಿಮ್ಗೆ ಇಷ್ಟ ಆಗಿರೋ ಎಲ್ಲ ಅಡುಗೆನೂ ಮಾಡ್ತಾ ಇದ್ದಾನೆ ಅಜಿತ್ ಅಂತ ಹೇಳ್ತಾರೆ. ನೀವು ಒಂದು ಸಲ ಹೋಗಿ ನೋಡಿ ಬೇಕಾದರೆ ಅಂತ ಹೇಳಿಬಿಟ್ಟು ಸಂಗೀತ ಹೊರಟೋಗ್ತಾಳೆ. ಅಜ್ಜಿ ಖುಷಿಯಿಂದ ನೋಡೋದಕ್ಕೆ ಹೊರಟಾಗ ಅಪೇಕ್ಷೆ ಅದನ್ನು ತಡೀತಾಳೆ. ಅಯ್ಯೋ ಪೆದ್ದು ಅಜ್ಜಿ, ಹೇಳೋದು ಮಾತು ಕೇಳು, ಅವನೇನು ನಿನಗೋಸ್ಕರ ಪ್ರೀತಿಯಿಂದ ಅಡುಗೆ ಮಾಡ್ತಾ ಇಲ್ಲ, ಭೂಮಿ ಮಾಡ್ತಾ ಇರೋದು, ಇವನ ಹೆಸರು ಹೇಳ್ತಾರೆ ಅಷ್ಟೇ. ಆಮೇಲೆ ನೀನೇನಾದರೂ ತಿಂದು ಅಡುಗೆ ಚೆನ್ನಾಗಿದೆ ಅಂತ ಹೇಳಿದರೆ ಭೂಮಿನೇ ಮಾಡಿರೋದು ಅಂತ ಹೇಳಿ ಕ್ರೆಡಿಟ್ ಕೊಡ್ತಾನೆ ಅವಳಿಗೆ, ಇದೆಲ್ಲ ಬೇಕಾ ಅಂತ ಹೇಳ್ತಾರೆ. ಆಗ ಅಜ್ಜಿ ನಾನು ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಸಿಟ್ಟು ಮಾಡಿಕೊಂಡು ಹೋಗ್ತಾರೆ. ಆಗ ಅಪೇಕ್ಷೆ ನಾನು ಮಾಡಿರೋ ಕೆಲಸ ಫಲಿಸ್ತು ಅಂತ ಹೇಳಿಬಿಟ್ಟು ಸುಮ್ಮನಾಗ್ತಾಳೆ. ಇಲ್ಲಿ ಅಜಿತ್ ಜಾಮೂನ್ ಮತ್ತು ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ಮತ್ತು ಒಬ್ಬಟ್ಟನ್ನ ಹಿಡ್ಕೊಂಡು ಒಬ್ಬಟ್ಟು ಗುಲಾಬ್ ಜಾಮೂನ್ ಒಬ್ಬಟ್ಟು ಗುಲಾಬ್ ಜಾಮೂನ್ ಅಂತ ಅದನ್ನೇ ಹೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ಏನು ನೀವು ಹದಿನೈದು ನಿಮಿಷದಿಂದ ಅದನ್ನೇ ಹೇಳ್ತಾ ಇದ್ದೀರಾ, ಟೇಸ್ಟ್ ನೋಡಿ ಅಂತ ಕೊಟ್ಟಿದ್ದು ನಿಮಗೆ ಅಂತ ಹೇಳ್ತಾರೆ. ನಾನು ಆಗಲೇ ಟೇಸ್ಟ್ ನೋಡಿದೆ, ಜಾಮೂನ್ ತುಂಬ ಸ್ವೀಟ್ ಆಗಿದೆ, ಒಬ್ಬಟ್ಟು ಸ್ವೀಟ್ ಕಡಿಮೆ ಆಗಿದೆ, ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ಬೈತಾನೆ. ಅಯ್ಯೋ ಸಾಹೇಬ್ರೆ, ನಾನು ಬೇಕು ಅಂತಲೇ ಎರಡು ಬೆಲ್ಲ ಕಡಿಮೆ ಹಾಕಿರೋದು, ನಿಮ್ಗೆ ಗೊತ್ತಾಗಲ್ವಾ ಅಂತ ಹೇಳ್ತಾರೆ. ನಮ್ಮ ಮನೆಯವರಿಗೆ ಸ್ವೀಟ್ ಕಡಿಮೆನೇ ಇದ್ದರೆ ಇಷ್ಟ, ಯಾಕೆ ಹೇಳಿ ಈ ಜಾಮೂನು ತುಂಬ ಸ್ವೀಟ್ ಆಗಿದೆ, ಒಬ್ಬಟ್ಟು ಸ್ವಲ್ಪ ಸ್ವೀಟ್ ಕಡಿಮೆ ಮಾಡಿದ್ದೀನಿ ಅದಕ್ಕೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಂಗೀತ ಬರ್ತಾಳೆ. ನಿಮ್ದು ಇನ್ನೂ ಅಡುಗೆ ಆಗಿಲ್ವಾ ಅಂತ ಕೇಳ್ತಾರೆ. ನೋಡಮ್ಮ, ಒಬ್ಬಟ್ಟು ಜಾಮೂನು ರೆಡಿ ಇದೆ, ನೀನು ಟೇಸ್ಟ್ ನೋಡ್ಬಾ ಅಂತ ಅಜಿತ್ ಕರೀತಾನೆ. ಅಯ್ಯೋ, ಇಷ್ಟೋ ತನಕ ನಾವು ಮಾಡಿರೋದು ಇಷ್ಟೇನಾ, ಅಲ್ಲಿ ಅಷ್ಟೊಂದು ಜನ ಕಾಯ್ತಾ ಇದ್ದೀರಾ, ನೀವೇನೋ ಬಿಲ್ಡಪ್ ಕೊಟ್ಟು ಹಬ್ಬದ ಅಡುಗೆ ಮಾಡ್ತಿದ್ದೀರಾ ಅಂದರೆ ಒಬ್ಬಟ್ಟು ಜಾಮೂನು ಹಿಡ್ಕೊಂಡು ಕುಂತಿದ್ದೀರಾ ಅಂತ ಸಂಗೀತ ಕೇಳ್ತಾರೆ. ವೇಟ್ ವೇಟ್ ಅಮ್ಮ, ಅಲ್ಲಿ ಹೋಗ್ಬಿಟ್ಟು ನೀನು ಡೈನಿಂಗ್ ಟೇಬಲ್ ನೋಡಿಲ್ಲ ಅನಿಸುತ್ತೆ, ರೆಸ್ಟೋರೆಂಟಲ್ಲಿ ಆರ್ಡ್ರ್ ಮಾಡಿದರೆ ಪೇಪರಲ್ಲಿ ಕವರ್ ಮಾಡ್ಕೊಂಬಂದು ಕೊಟ್ಟಿರ್ತಾರಲ್ಲ, ಹಾಗೆಲ್ಲ ರೆಡಿ ಇದೆ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ ಅಂತ ಹೇಳಿಬಿಟ್ಟು ಅಜಿತ್ ಸಂಗೀತಾಗೆ ಹೇಳ್ತಾನೆ.
ಆಗ ಹೌದಾ, ಸರಿ ಬೇಗ ಬೇಗ ತಂದು ಎಲ್ಲ ಊಟಕ್ಕಿಡಿ ಅಂತ ಹೇಳ್ತಾರೆ. ನಾನು ಊಟದಲ್ಲೇ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಸಂಗೀತ ಹೋಗ್ತಾಳೆ. ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಮಾತಾಡ್ತಾ ಸಂಗೀತ ಮನಸ್ವಿನಿ ಕೇಳ್ತಾಳೆ, ಮನಸ್ವಿನಿ ನೀನು ಏನು ಮಾಡಬೇಕು ಅಂತ ಇದೆಯಾ, ನಿಂದೇನು ಪ್ಲ್ಯಾನು, ನೆಕ್ಸ್ಟ್ ಏನು ಸ್ಟಡಿ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ನಾನೇನು ಸ್ಟಡಿ ಏನು ಮಾಡಲ್ಲ ಅಂತ ಕೇಳ್ತಾರೆ. ಹಾಗಾದರೆ ಮದುವೆ ಮಾಡೋಣವಾ, ನಿನ್ಗೆ ಯಾವ ಥರ ಹುಡುಗ ಬೇಕು ಅಂತ ಕೇಳ್ತಾ ಇರ್ತಾರೆ. ಆಗ ನೀನು ಯಾರನ್ನಾದ್ರೂ ಲವ್ ಮಾಡಿದರೆ ಹೇಳು ಕಂದ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾನೆ. ಅಯ್ಯೋ ಆ ಥರ ಏನಿಲ್ಲಪ್ಪ ಅಂತ ಹೇಳ್ತಾಳೆ. ಹಾಗಾದರೆ ನಿನ್ಗೆ ಯಾವ ಥರ ಹುಡುಗ ಬೇಕು ಹೇಳು ಅಂತ ಹೇಳ್ತಾರೆ. ಆಗ ಮನಸ್ವಿನಿ ಅಲ್ಲಿ ಅಜಿತ್ ನಿಂತಿರ್ತಾನೆ. ಅಜಿತ್ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ, ಇವಳು ಅಜಿತ್ನ ಥರ ಹುಡುಗ ಬೇಕು ಅಂತ ಹೇಳ್ತಿದ್ದಾಳೋ ಅಥವಾ ಅಜಿತ್ ಬೇಕು ಅಂತ ಹೇಳ್ತಿದ್ದಾಳೋ ಅಂತ. ಶ್ರವಣ್ ಹೋಗ್ಬಿಟ್ಟು ಏನಮ್ಮ ಕಂದ ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿಬಿಟ್ಟು ಮನಸ್ವಿನಿನ ಕೇಳಿದ್ದಾನೆ. ಅವಳು ಏನು ಹೇಳಬೇಕು ಅಂತ ಗೊತ್ತಾಗದೆ ಶಾಕ್ ಆಗಿದ್ದಾಳೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯ ಆಗಿದೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.